ಒಂದ್ ಕಡೆ ವಕ್ಫ್ ವಿಚಾರ ಇಟ್ಕೊಂಡು BJP ರಾಜಕೀಯ ಮಾಡೋಕೆ ನೋಡ್ತಾ ಇದ್ರೆ, BJP ಯ ಪ್ರಮುಖ ಮಿತ್ರ ಪಕ್ಷದ ನಾಯಕ Nitish Kumar ತಮ್ಮದೇ ಆದ ಹೆಜ್ಜೆ ಇಡ್ತಿದ್ದಾರೆ. Modi ಸರ್ಕಾರ ತನ್ನ ಮುಸ್ಲಿಂ ವಿರೋಧಿ ನಿಲುವಿನ ಭಾಗವಾಗಿ ವಕ್ಫ್ ಮಸೂದೆ ತರೋಕೆ ಬಯಸಿದೆ ಅಂತ ವಿವಾದಗಳೆದ್ದಿದೆ. ಅದೇ ಹೊತ್ನಲ್ಲಿ ಅವರದ್ದೇ ಮಿತ್ರ ಪಕ್ಷವಾಗಿರುವ JDU ನಾಯಕ ಬಿಹಾರದಲ್ಲಿ ಮುಸ್ಲಿಂ ಸಮುದಾಯದ ಕಲ್ಯಾಣ ಮತ್ತು ವಕ್ಫ್ ಆಸ್ತಿ ರಕ್ಷಣೆಗೆ ಮಹತ್ವದ ಯೋಜನೆ ಕೈಗೊಳ್ತಾ ಇರೋದು ರಾಜಕೀಯವಾಗಿ BJP ಗೆ ಬಲವಾದ ಏಟು ತಂದಿದೆ. ಮಸೂದೆ ವಿಚಾರದಲ್ಲೂ Modi ಸಂಪುಟದಲ್ಲಿನ ತಮ್ಮದೇ ಪಕ್ಷದ ಮಂತ್ರಿಯ ನಿಲುವಿನಿಂದ ದೂರ ಕಾಯ್ದುಕೊಂಡಿದ್ದ JDU ಮಸೂದೆಯನ್ನ ಜಂಟಿ ಸದನ ಸಮಿತಿ ಪರಿಶೀಲನೆಗೆ ಕಳಿಸಿದ್ದನ್ನ ಸ್ವಾಗತಿಸಿತ್ತು. ಈಗ ಬಿಹಾರ ಸರ್ಕಾರ ಪ್ರಸ್ತಾಪ ಮಾಡಿರುವ ಯೋಜನೆಗಳು ಎನ್ಡಿಎ ಭಾಗವಾಗಿದ್ದುಕೊಂಡು ರಾಜ್ಯದಲ್ಲಿ ನಿತೀಶ್ ತಮ್ಮ ನೆಲೆಯನ್ನ BJP ಗೆ ಬಲಿ ಕೊಡದೆ ಕಾಯ್ದುಕೊಳ್ಳೋ ವಿಚಾರದಲ್ಲಿ ದೃಢವಾಗಿರುವುದನ್ನೇ ಸೂಚಿಸುವಂತಿದೆ. ಬಿಹಾರದ ವಕ್ಫ್ ಬೋರ್ಡ್ ಭೂಮಿಗೆ ಸಂಬಂಧಿಸಿದಂತೆ Nitish Kumar ನೇತೃತ್ವದ ಸರ್ಕಾರ ಮಹತ್ವದ ನಿರ್ಧಾರ ತೆಗೆದುಕೊಂಡಿದೆ. ಸುನ್ನಿ ಮತ್ತು ಶಿಯಾ ವಕ್ಫ್ ಮಂಡಳಿಗಳ ಅಡಿಯಲ್ಲಿ ನೋಂದಾಯಿಸಲಾದ ಆಸ್ತಿಗಳ ಅಭಿವೃದ್ಧಿಗಾಗಿ ವಿವಿಧೋದ್ದೇಶ ಕಟ್ಟಡಗಳು, ಶಾದಿ ಮಹಲ್ಗಳು, ಮಾರುಕಟ್ಟೆ ಸಂಕೀರ್ಣಗಳ ನಿರ್ಮಾಣಕ್ಕೆ ಬಿಹಾರ ಸರ್ಕಾರ ಸಿದ್ಧತೆ ನಡೆಸುತ್ತಿದೆ. ಈ ಮೂಲಕ ಅತಿಕ್ರಮಣ ವಿರೋಧಿ ಅಭಿಯಾನವನ್ನ ಸರ್ಕಾರ ಯೋಜಿಸಿದೆ. 21 ಮದರಸಾಗಳ ಸ್ಥಾಪನೆಗೂ ನಿತೀಶ್ ಸರ್ಕಾರ ಮಹತ್ವದ ನಿರ್ಧಾರ ತೆಗೆದುಕೊಂಡಿರುವುದಾಗಿ ವರದಿಗಳು ಹೇಳ್ತಿವೆ. ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಸಂಸತ್ತಿನ ಜಂಟಿ ಸಮಿತಿಯ ಪರಿಶೀಲನೆಗೆ ಕಳಿಸುವ ಎನ್ಡಿಎ ಸರ್ಕಾರದ ಕ್ರಮವನ್ನ ಸ್ವಾಗತಿಸಿದ Nitish Kumar ಅವರ JDU ಸರ್ಕಾರ ಬಿಹಾರದಲ್ಲಿ ಮುಸ್ಲಿಂ ಸಮುದಾಯದ ಪ್ರಗತಿಯನ್ನ ಖಾತ್ರಿಪಡಿಸೋಕೆ ವಕ್ಫ್ ಆಸ್ತಿಗಳ ಅಭಿವೃದ್ಧಿಗೆ ವಿಸ್ತೃತ ಯೋಜನೆಯನ್ನ ಪ್ರಸ್ತಾಪಿಸಿದೆ. ಅಕ್ರಮ ಮಾರಾಟ ಮತ್ತು ಖರೀದಿ, ವಿವಾದಗಳು ಮತ್ತು ಅತಿಕ್ರಮಣಗಳು ಸೇರಿದಂತೆ ವಕ್ಫ್ ಭೂಮಿಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವ ಮೂಲಕ ವಕ್ಫ್ ಆಸ್ತಿಗಳ ರಕ್ಷಣೆಗೆ ಸರ್ಕಾರ ಮುಂದಾಗಿರುವುದಾಗಿ ರಾಜ್ಯ ಅಲ್ಪಸಂಖ್ಯಾತ ಕಲ್ಯಾಣ ಸಚಿವ ಜಮಾ ಖಾನ್ ಹೇಳಿರುವುದು ವರದಿಯಾಗಿದೆ. ವಕ್ಫ್ ಭೂಮಿಯಲ್ಲಿ ಮದುವೆ ಮತ್ತಿತರ ಸಮುದಾಯ ಬಳಕೆಗೆ ವಿವಿಧೋದ್ದೇಶ ಕಟ್ಟಡಗಳನ್ನು ನಿರ್ಮಿಸೋಕೆ ಯೋಜಿಸ್ತಾ ಇರುವುದಾಗಿ ಅವರು ಹೇಳಿದ್ದಾರೆ. ರಾಜ್ಯದ 38 ಜಿಲ್ಲೆಗಳಲ್ಲಿ ಹಂತ ಹಂತವಾಗಿ ಮುಸ್ಲಿಂ ಮಕ್ಕಳಿಗಾಗಿ ವಸತಿ ಶಾಲೆ ಸ್ಥಾಪಿಸೋಕೆ ಸರ್ಕಾರ ನಿರ್ಧರಿಸಿದೆ. ಮಾತ್ರವಲ್ಲದೆ ರಾಜ್ಯದ ವಿವಿಧ ಭಾಗಗಳಲ್ಲಿ 21 ಹೊಸ ಮದ್ರಾಸಗಳನ್ನು ಸ್ಥಾಪಿಸುವ ಪ್ರಸ್ತಾವನೆಯನ್ನು ಕೂಡ ಪ್ರಕಟ ಮಾಡಿದೆ. ಮುಂದಿನ 2 ವರ್ಷಗಳಲ್ಲಿ ನಿತೀಶ್ ಅವರ ತವರು ಜಿಲ್ಲೆ ನಳಂದ, ಜಮುಯಿ ಮತ್ತು ಕೈಮೂರ್ನಲ್ಲಿ ಇಂತಹ ವಸತಿ ಶಾಲೆಯನ್ನ ತೆರೆಯಲಾಗುತ್ತೆ. ಅಲ್ಪಸಂಖ್ಯಾತರ ಕಲ್ಯಾಣಕ್ಕಾಗಿ ಸರ್ಕಾರ ಈಗಾಗಲೇ ಸಮಗ್ರ ಯೋಜನೆಯಡಿ ಕೆಲಸ ಮಾಡ್ತಿದೆ ಅಂತ ಸಚಿವರು ಹೇಳಿದ್ದಾರೆ. ಅಲ್ಪಸಂಖ್ಯಾತರಿಗಾಗಿ ಶಿಕ್ಷಣ ವ್ಯವಸ್ಥೆ ಬಲಪಡಿಸೋದು ಮಾತ್ರವಲ್ಲದೆ ಮದ್ರಾಸಗಳ ಆಧುನೀಕರಣ, ಉರ್ದು ಭಾಷೆಯ ಪ್ರಚಾರ ಮತ್ತು ಹಲವಾರು ಅಲ್ಪಸಂಖ್ಯಾತ ಸಂಸ್ಥೆಗಳ ಅಭಿವೃದ್ಧಿಗೂ ಸರ್ಕಾರ ಯೋಜಿಸಿದೆ. ಶಾಲೆಗಳು ಮತ್ತು ಮದ್ರಾಸಗಳಲ್ಲಿ ಖಾಲಿ ಇರುವ ಉರ್ದು ಶಿಕ್ಷಕರ ಹುದ್ದೆಗಳ ಶೀಘ್ರ ಭರ್ತಿಗೂ ಕೂಡ ಸರ್ಕಾರ ಆದ್ಯತೆ ನೀಡಲಿದೆ. ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಯೋಜನೆಯಡಿ ಇದುವರೆಗೆ 15,216 ವಿದ್ಯಾರ್ಥಿಗಳು ಪ್ರಯೋಜನ ಪಡೆದಿದ್ದು, ಅವರಲ್ಲಿ 5,096 ವಿದ್ಯಾರ್ಥಿಗಳು ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅರ್ಹತೆ ಪಡೆದಿದ್ದಾರೆ. ವಿಚ್ಛೇದಿತ ಮುಸ್ಲಿಂ ಮಹಿಳೆಯರಿಗೆ ನೀಡಲಾಗುವ ಸಹಾಯಧನವನ್ನ ಸರ್ಕಾರ ಈಗಾಗಲೇ 10,000 ರೂಪಾಯಿಗಳಿಂದ 25,000 ರೂಪಾಯಿಗೆ ಏರಿಸಿದೆ ಅಂತ ಖಾನ್ ಹೇಳಿದ್ದಾರೆ. ವಕ್ಫ್ ಆವರಣದ ಅಭಿವೃದ್ಧಿಯನ್ನ ಬಿಹಾರ ರಾಜ್ಯ ವಕ್ಫ್ ವಿಕಾಸ್ ಯೋಜನೆಯಡಿ ಅನುಷ್ಠಾನಗೊಳಿಸಲಾಗುತ್ತೆ. ಬಿಹಾರ ರಾಜ್ಯ ಮದರಸಾ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಹೊಸ ಮದ್ರಸಾಗಳನ್ನ ಸ್ಥಾಪಿಸಲಾಗುತ್ತೆ ಅಂತ ಸಚಿವರು ಹೇಳಿದ್ದಾರೆ. ರಾಜ್ಯದಲ್ಲಿ ಮದರಸಾ ಮೂಲಸೌಕರ್ಯ ಬಲಪಡಿಸೋಕೆ ಕುಡಿಯೋ ನೀರು, ಶೌಚಾಲಯಗಳು, ಗ್ರಂಥಾಲಯಗಳು, ಉಪಕರಣಗಳು ಮತ್ತು ಕಂಪ್ಯೂಟರ್ ಸೈನ್ಸ್ ಲ್ಯಾಬ್ಗಳಂತಹ ವಿವಿಧ ಸೌಕರ್ಯಗಳನ್ನು ಒದಗಿಸಲಾಗಿದೆ ಅಂತ ಹೇಳಿದ್ದಾರೆ. Modi ಸರ್ಕಾರದ ವಿವಾದಿತ ವಕ್ಫ್ ಮಸೂದೆಯನ್ನ ಬೆಂಬಲಿಸುವ ಕೇಂದ್ರ ಸಚಿವ JDU ನ ರಾಜೀವ್ ರಂಜನ್ ಸಿಂಗ್ ನಿಲುವಿನಿಂದ JDU ಈಗಾಗಲೇ ದೂರ ಕಾಯ್ದುಕೊಂಡಿದ್ದರ ಬೆನ್ನಲ್ಲೇ ಮುಸ್ಲಿಂ ಸಮುದಾಯಕ್ಕಾಗಿ ಬಿಹಾರ ಸರ್ಕಾರ ತನ್ನ ವಿವಿಧ ಯೋಜನೆಗಳ ಪ್ರಸ್ತಾಪ ಮಾಡಿರುವುದು ಬಹಳ ಮಹತ್ವದ ಬೆಳವಣಿಗೆಯಾಗಿದೆ. ಸಂಸತ್ತಿನಲ್ಲಿ ಗುರುವಾರ ವಕ್ಫ್ ಮಸೂದೆ ಮೇಲಿನ ಚರ್ಚೆ ವೇಳೆ ಅದು ಮುಸ್ಲಿಂ ವಿರೋಧಿ ಅಲ್ಲ ಅಂತ ರಾಜೀವ್ ರಂಜನ್ ಸಿಂಗ್ ಹೇಳಿದ್ರು. ಅದಾದ ಬಳಿಕ ಜಂಟಿ ಸದನ ಸಮಿತಿಗೆ ಕಳಿಸುವ ಸರ್ಕಾರದ ನಿರ್ಧಾರವನ್ನ ಸ್ವಾಗತಿಸಿದ್ದ Nitish Kumar ಅವರ ಆಪ್ತರು ಅಂತಾನೆ ಗುರುತಿಸಿಕೊಂಡಿರುವ ಬಿಹಾರ ಸಂಸದೀಯ ವ್ಯವಹಾರಗಳ ಸಚಿವ ವಿಜಯ್ ಕುಮಾರ್ ಚೌಧರಿ ಮಸೂದೆ ಕುರಿತ ಮುಸ್ಲಿಂ ಸಮುದಾಯದ ಆತಂಕಗಳನ್ನ ಬಗೆಹರಿಸಿದ ಬಳಿಕವೇ ಅಂತಿಮಗೊಳಿಸಬೇಕು ಅಂತ ತಾಕೀತು ಮಾಡಿದ್ದು ಗಮನ ಸೆಳೆದಿತ್ತು. ರಾಜ್ಯದ ಅಲ್ಪಸಂಖ್ಯಾತರ ಭಾವನೆಗಳು ಮತ್ತು ಕಲ್ಯಾಣದ ಬಗ್ಗೆ ಸಿಎಂ Nitish Kumar ಕಳಕಳಿ ಹೊಂದಿದ್ದಾರೆ ಅಂತ ಸಚಿವ ಜಮಾ ಖಾನ್ ಹೇಳಿದ್ದಾರೆ. ರಾಜ್ಯದ ಜನಸಂಖ್ಯೆಯ 17%ರಷ್ಟಿರುವ ಮುಸ್ಲಿಂ ಸಮುದಾಯವನ್ನ ತಲುಪೋಕೆ JDU ಮಾಡ್ತಿರುವ ಈ ಹೊಸ ಪ್ರಯತ್ನ ಬಿಜೆಪಿಯಲ್ಲಿ ತಳಮಳ ಮೂಡಿಸದೇ ಇರೋಕೆ ಸಾಧ್ಯನೇ ಇಲ್ಲ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.